ಎಲ್ಲರಿಗೂ ನಮಸ್ಕಾರ. Athe Sose Aduge Manege ಸ್ವಾಗತ. ಈ ವಿಡಿಯೋದಲ್ಲಿ ಎಣ್ಬದನೆಕಾಯಿ ಸಿಂಪಲ್ಲಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಒಗ್ಗರಣೆಗೆ ಎಣ್ಣೆ ಐದು ಸ್ಪೂನಷ್ಟು ಹಾಕ್ಕೊತೀನಿ, ಐದರಿಂದ ಆರು ಆಗ್ಬೋದು. ಜೀರಿಗೆ ಒಂದು ಸ್ಪೂನಷ್ಟು, ಒಂದು ಸ್ಪೂನ್ ಸಾಸಿವೆ, ಒಂದು ಹತ್ತರಿಂದ ಹದಿನೈದು ಎಲೆ ಕರಿಬೇವು, ಒಂದು ಮೂರು ಸ್ಪೂನ್ ಗುರಾಳ್ ಪುಡಿ, ಒಂದು ಸ್ಪೂನು ಅರಿಶಿನ ಪುಡಿ, ಒಂದೂವರೆ ಸ್ಪೂನು ಮಸಾಲ ಪೌಡ್ರು, ಗರಂ ಮಸಾಲ ಪೌಡ್ರು, ಇದು ಸಾಂಬಾರು ಪೌಡ್ರು, ಇದು ಒಂದೂವರೆ ಚಮಚ, ಉಪ್ಪು ಒಂದೆರಡು ಚಮಚ, ಇದು ಎರಡೂವರೆ ಚಮಚ ಖಾರ ಪುಡಿ, ಸಣ್ಣ ಚಮಚ ಎರಡೂವರೆ ಚಮಚ, ಬೆಲ್ಲ ಒಂದು ಚಮಚ, ಐದರಿಂದ ಆರು ಹೆಸರು ಬೆಳ್ಳುಳ್ಳಿ, ಒಂದು ಚಮಚ ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಸಣ್ಣದೊಂದು ಈರುಳ್ಳಿ ಹೆಚ್ಚಿಟ್ಕೊಂಡಿರೋದು, ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಸಣ್ಣದೊಂದು ಟೊಮೆಟೊ ಹಣ್ಣು, ಅರ್ಧ ಬಟ್ಲು ಕೊಬ್ಬರಿ, ಸಣ್ಣದೊಂದು ಈರುಳ್ಳಿ, ಒಂದು ದಪ್ಪದೊಂದು ಆಲೂಗಡ್ಡೆ, ಬದನೆಕಾಯಿ ಕಾಲು ಕೆ ಅರ್ಧ ಕೆ ಜಿ ಬದನೆಕಾಯಿ. ಬಾಣಲಿ ಕಾಸಕ್ಕಿಟ್ಟಿದ್ದೀನಿ. ಇದಕ್ಕೆ ಆರು ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. ಈಗ ಆರು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ಕೊತೀನಿ. ಕರ್ಬೇವಿನ ಸೊಪ್ಪು ಹಾಕ್ಕೊತೀನಿ. ಈಗ ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ ಹಾಕ್ಕೊತಾ ಇದ್ದೀನಿ ಇದಕ್ಕೆ. ಈ ಥರ ಒಂದು ಅರ್ಧ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ, ಈರುಳ್ಳಿ ಹಾಕಿದ್ದೀನಿ. ಇದು ತೊಳೆದಿಟ್ಟಿರೋಂಥದ್ದು ಆಲೂಗಡ್ಡೆ, ಬದನೆಕಾಯಿ ಹಾಕ್ಕೊತೀನಿ ಇದರೊಳಗೆ. ಇದು ಆಲೂಗಡ್ಡೆ ಈ ಥರ ಹೋಳು ಮಾಡಿ ಇಟ್ಕೊಂಡಿದ್ದೀನಿ. ಬದನೆಕಾಯಿ ಈ ಥರ ನಾಲ್ಕು ಭಾಗ, ಒಂದರಲ್ಲಿ ನಾಲ್ಕು ಭಾಗ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ನೀರಲ್ಲಿ ನೆನೆಸಿಟ್ಟಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ ನಾನೀಗ. ಸ್ವಲ್ಪ ಕೈ ಆಡಿಸ್ಲಿ, ಕೈ ಆಡಿಸಿದ್ಮೇಲೆ ಚೆನ್ನಾಗಿ ಇದಾಗುತ್ತೆ. ಅದು ಎಣ್ಣೆ ಎಲ್ಲ ಕಡೆಗೂ ಬರುತ್ತೆ. ಅವಾಗ ಕಲಿಸ್ತಾ ಇದ್ದೀನಿ ನಿಮಗೆ. ಕಲಸಾದ್ಮೇಲೆ ಸ್ವಲ್ಪ ಇದಾದಮೇಲೆ ಉಪ್ಪು ಹಾಕ್ಕೊತೀನಿ ಇದಕ್ಕೆ. ಒಂದು ಒಂದೂವರೆ ಸ್ಪೂನಷ್ಟು ಉಪ್ಪು ಹಾಕಿದ್ದೆ. ಇದು ಎರಡು ಸ್ಪೂನ್ ಖಾರ ಪುಡಿ, ಬೆಲ್ಲ ಎರಡು ಸ್ಪೂನಷ್ಟು, ಇದು ಸಾಂಬಾರು ಮಸಾಲ, ಇದು ಗರಂ ಮಸಾಲ ಪೌಡ್ರು, ಮತ್ತು ಅರಿಶಿನ ಪುಡಿ, ಇದು ಹುಚ್ಚೆಳ್ಳು ಪುಡಿ. ಇದು ಒಂದು ಮೂರು ಸ್ಪೂನಷ್ಟು ಐತೆ ಇದು. ಇನ್ನು ಉಳ್ಕಿದ ಪದಾರ್ಥ ರುಬ್ಕೊಂಡು ಹಾಕ್ಬೇಕು ಇದಕ್ಕೆ. ಅದನ್ನು ತೋರಿಸ್ತೀನಿ ಹೆಂಗೆ. ಇದನ್ನು ಕಲಿಸ್ತೀನಿ ಸ್ವಲ್ಪ ಹಿಂಗೆ ಎಲ್ಲ ಕಡೆ ಹೋಗಲಿ ಅಂತ, ಮಸಾಲೆ ಪುಡಿ ಎಲ್ಲ ಕಡೆ ಹೋಗಲಿ ಅಂತ ಕಲಿಸ್ತೀನಿ. ಇದರಲ್ಲಿ ಒಂದು ಇದರಲ್ಲಿ ಒಂದು ಲೋಟ ನೀರು ಹಾಕ್ಕೊಂತೀನಿ ನಾನೀಗ. ಮತ್ತು ರುಬ್ಕೊಂಡ ಮೇಲೆ ಆಮೇಲೆ ಹಾಕ್ತೀವಲ್ಲ, ಅದಕ್ಕೆ ಈಗ ಒಂದು ಲೋಟ ಹಾಕಿರ್ತೀನಿ ನಾನೀಗ. ಇದು ಸ್ವಲ್ಪ ಕುದಿ ಬರಲಿ ಚೆನ್ನಾಗಿ. ಅಷ್ಟೊತ್ತಿಗೆ ಮಸಾಲ ರುಬ್ಕೊಂಡು ಹಾಕೋದನ್ನ ತೋರಿಸ್ತೀನಿ ನಾನು. ಮುಚ್ಚಿರ್ತೀನಿ ಒಂದು ಎರಡು ನಿಮಿಷ, ಚೆನ್ನಾಗಿ ಕುದೀಲಿ ಇದು. ಸಣ್ಣದೊಂದು ಜಾರ್ ತೊಗೊಂಡಿದ್ದೀನಿ. ಇದಕ್ಕೆ ಆರು ಎಸಲು ಬೆಳ್ಳುಳ್ಳಿ ಅಂದಲ್ಲ, ಅದನ್ನ ಹಾಕ್ತಾಯಿದ್ದೀನಿ. ಇದು ಅಲ್ಲದ ಪೇಸ್ಟ್ ಇದು. ಆಮೇಲೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಇದು ಗ್ರೇವಿ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಈರುಳ್ಳಿ ಹಾಕ್ತಾಯಿದ್ದೀನಿ ನಾನು. ಕೊಬ್ಬರಿ ಒಂದು ಸಣ್ಣದು ಅರ್ಧ ಬಟ್ಲದಷ್ಟು ಕೊಬ್ಬರಿ ಹಾಕಿದ್ದೀನಿ. ಸ್ವಲ್ಪ ಟೊಮೆಟೊ ಹಣ್ಣು, ಸಣ್ಣದೊಂದು ಟೊಮೆಟೊ ಹಣ್ಣು, ಹುಳಿ ಸಲುವಾಗಿ ಟೊಮೆಟೊ ಹಣ್ಣು ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲೊಂದು ಸ್ವಲ್ಪ ಹಾಕಕ್ಬೇಕು, ಸ್ವಲ್ಪನೇ ಹಾಕಿ ರುಬ್ತೀನಿ ಇದ್ರೊಳಗೆ. ಈಗ ಇದಿಷ್ಟು ರುಬ್ಬೋದೀಗ. ಇದು ಇಷ್ಟು ರುಬ್ಕೊಂಡಿದ್ದೀನಿ ಈಗ. ಇಷ್ಟು ನೈಸ್ ಆದರೆ ಸಾಕು. ಇಷ್ಟು ನೈಸಿಗೆ ಬಂದರೆ ಇಷ್ಟು ನೈಸ್ ಆದರೆ ಸಾಕಿದು. ಇದನ್ನು ಹಾಕ್ತೀನಿ ನಾನೀಗ. ಇದು ನೋಡ್ತೀನಿ ಈಗ. ಇದು ಗ್ರೇವಿ ಹಾಕ್ಬೇಕಲ್ಲ, ಈಗ ತೆಗೆದ್ಬಿಡ್ತೀನಿ. ತೆಗೆದ್ಬಿಟ್ಟು ಕಲಸಿ ನೋಡ್ತೀನಿ. ಈ ಥರ ಆಗಿದೆ ಇದು. ಈಗ ಇದಕ್ಕೆ ಕಲಸಿರೋ ಮಿಕ್ಸಿಗೆ ಹಾಕ್ಕೊಂಡಿರೋ ಜಾರ್ದಾಗಿಂದೆಲ್ಲ ಗ್ರೇವಿ ಇದಕ್ಕೆ ಹಾಕ್ತೀನಿ ನಾನೀಗ. ಇಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ ಈಗ. ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಕುದಿ ಹಾಕ್ಬಿಡೋಣ. ಹಸಿ ಟೊಮಾಟೊ ಹಣ್ಣಿಂದ ಹಸಿ ವಾಸನೆ ಎಲ್ಲ ಹೋಗುತ್ತೆ ಅವಾಗ. ಸ್ವಲ್ಪ ಟೊಮಾಟೊ ಹಣ್ಣಿಂದು ಈರುಳ್ಳಿದು ಹಸಿ ವಾಸನೆ ಹೋಗ್ಬಿಟ್ರೆ ಚೆನ್ನಾಗಾಗುತ್ತೆ ಅವಾಗ. ಸ್ವಲ್ಪ ಕುದಿಲಿ ಇದು, ಕುದಿ ಹಾಕ್ಬಿಡೋಣ ಸ್ವಲ್ಪ. ಅವಾಗ ಗ್ರೇವಿ ಎಲ್ಲ ಚೆನ್ನಾಗಿ ಹಿಡ್ಕೊಳತ್ತೆ ಅದು. ಒಂದು ಐದು ನಿಮಿಷ ಕುದಿಸ್ರಿ ಹಿಂಗೆ ಚೆನ್ನಾಗಿ ಕುದಿ ಬರಲಿ. ಕುದಿ ಬಂದ ಕೂಡಲೇ ಇಳಿಸ್ಕೊಳ್ಳೋಣ ಅವಾಗ. ಅದು ಹಸಿ ವಾಸನೆನೂ ಹೋಗಿರುತ್ತೆ ಅವಾಗ ಚೆನ್ನಾಗಿ. ಬದನೆಕಾಯಿ ಆಗೈತೆ ನೋಡೋಣ ಈಗ ತೆಗೆದ್ಬಿಟ್ಟು. ಹತ್ತು ನಿಮಿಷ ಆಯ್ತಲ್ಲ ಕುದಿಯಾಕ್ಬಿಟ್ಟು ನೋಡೋಣ. ಇಷ್ಟು ಮೆತ್ತಗೆ ಬಂದರೆ ಸಾಕು. ಆಲೂಗಡ್ಡೆನೂ ಹೊಡಿತಾ ಇದೆ, ಸಾಕು ಇಷ್ಟಾದರೆ. ಇದಕ್ಕೆ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ಬಿಡ್ತೀನಿ. ಸಾಕಿನ ಸ್ಟವ್ ಆಫ್ ಮಾಡ್ತೀನಿ ನಾನೀಗ. ಇಷ್ಟ ಆಗಿದ್ರೆ ಸಾಕು. ಬದನೆಕಾಯಿ ಪಲ್ಯ ರೆಡಿ ಇದೆ. ಎಣ್ಣೆ ಬದನೆಕಾಯಿ ಪಲ್ಯ ಅನ್ನದ ಜೊತೆಗೆ ರೊಟ್ಟಿ, ಬಿಸಿ ರೊಟ್ಟಿ, ಬದನೆಕಾಯಿ ಚಪಾತಿ ಜೊತೆಗೆ ಚೆನ್ನಾಗಿರುತ್ತೆ ಇದು. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.